ಇದರ ಹಿನ್ನೆಲೆಯನ್ನು ತಿಳ್ಕೊಳ್ಳೋದಕ್ಕೆ ಹೋದರೆ, ಆನಂದಪುರದ ಕೋಟೆಯಲ್ಲಿ ಕೆಳದಿಯ ಸೈನಿಕರಿರ್ತಾರೆ. ಅಲ್ಲಿಯ ಕಾರ್ಯವೈಖರಿ, ಸಾಮ್ರಾಜ್ಯ ವಿಸ್ತರಣೆ, ತೆರಿಗೆ ಸುಂಕ ಕಲೆಕ್ಟ್ ಮಾಡೋದು, ಅದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಅಂತ ವೆಂಕಟಪ್ಪ ನಾಯಕ ಅವರು ಅವಾಗವಾಗ ಆನಂದಪುರಕ್ಕೆ ಬರ್ತಿರ್ತಾರಂತೆ. ಅವರು ಬರೋ ಸಮಯದಲ್ಲಿ ಈ ರೋಡಲ್ಲಿ, ರಸ್ತೆಯಲ್ಲಿ ರಂಗೋಲಿ ಹಾಕಿರೋದಂತೆ. ಅದನ್ನು ನೋಡಿ ಅವರಿಗೆ ತುಂಬ ಇಷ್ಟ ಆಗಿಬಿಟ್ಟು, ಇಷ್ಟು ಸುಂದರವಾದ ರಂಗೋಲಿ ಹಾಕ್ತಾ ಇರೋರು ಯಾರು ಅಂತ ನೋಡಿದಾಗ ಅದು ಒಬ್ಬಳು ಚಂಪಕ ಅಂತ ಹುಡುಗಿ. ಅವಳು ಬೆಸ್ತರ ಸಮುದಾಯಕ್ಕೆ ಸೇರಿದಂಥ ಹುಡುಗಿಯಾಗಿರ್ತಾಳೆ. ಆದರೆ ನೋಡೋದಕ್ಕೆ ತುಂಬ ಸೌಂದರ್ಯವತಿ. ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ವೆಂಕಟಪ್ಪ ನಾಯಕ ಅವರು ಅವಳನ್ನು ಪ್ರೇಮಿಸಿ ವಿವಾಹ ಆಗ್ತಾರೆ. ಆದರೆ ಇದನ್ನು ಕೆಳದಿಯ ಜನತೆ ಮತ್ತು ರಾಜಮನೆತನದವರು ಒಪ್ಕೊಳ್ಳೋದಿಲ್ಲ ಜಾತಿಯ ಕಾರಣಕ್ಕೆ. ಅದಾಗಿ ಸ್ವಲ್ಪ ದಿನಕ್ಕೇ ಮಹಾರಾಣಿಯವರು ಅನಾರೋಗ್ಯದಿಂದ ಅಸುನೀಗ್ತಾರೆ. ಆದರೆ ಅದಕ್ಕೆ ಕಾರಣ ಚಂಪಕಳು ವಿವಾಹವಾಗಿದ್ದೆ ಅಂತ ಜನ ಎಲ್ಲ ಮಾತಾಡೋದ್ರಿಂದ ಮನನೊಂದಂಥ ಚಂಪಕ ಬೇಸರಗೊಂಡು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾಳೆ. ಅದರಿಂದ ಆಘಾತಕ್ಕೊಳಗಾದಂಥ ವೆಂಕಟಪ್ಪ ನಾಯಕವರು ಮನನೊಂದು ಅವರ ಪ್ರೇಮವನ್ನು ಶಾಶ್ವತವಾಗಿ ಇರಿಸೋದಕ್ಕೋಸ್ಕರ ಅವಳ ಊರಾದಂಥ ಆನಂದಪುರದಲ್ಲಿ ಚಂಪಕ ಸರಸ್ಸು ಅಂತ ಈ ಸುಂದರವಾದ ಕೊಳವನ್ನು ನಿರ್ಮಾಣ ಮಾಡ್ತಾರೆ. ಇದು ತಾಜ್ ಮಹಲ್ಗಿಂತ ಮುಂಚೆನೇ ನಿರ್ಮಾಣ ಆಗಿರೋದು. ಹದಿನೈದನೇ ಶತಮಾನದಲ್ಲಿ ಇದನ್ನು ನಿರ್ಮಿಸಲಾಗಿದೆ. ಇದು ಆಯತಾಕಾರದಲ್ಲಿದ್ದು ಮಧ್ಯದಲ್ಲಿ ನಂದಿಯ ದೇವಸ್ಥಾನ ಇದೆ. ಅಲ್ಲಿ ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ಕಲ್ಲಿನ ಚಪ್ಪಡಿಯಿಂದ ಮಾಡಿರುವಂಥ ಸೇತುವೆಯನ್ನು ನಿರ್ಮಾಣ ಮಾಡಲಾಗಿದೆ. ಹಾಗೆ ಇನ್ನೊಂದು ವಿಷಯ ಹೇಳೋ ಹೇಳ್ತಾರೆ ಏನಂತ ಅಂದರೆ, ಇದರ ಈ ಕೊಳದ ಪಶ್ಚಿಮ ಭಾಗದಲ್ಲಿ ಒಂದು ಸುರಂಗ ಮಾರ್ಗ ಇದೆ. ಅದು ಆನಂದಪುರದ ಕೋಟೆಗೆ ರೀಚ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಈ ಒಂದು ಸೇತುವೆ ಮೇಲೆ ನಡ್ಕೊಂಡು ನಾವು ಆ ನಂದಿಯ ದೇವಸ್ಥಾನದ ಹತ್ರ ಹೋಗ್ತಾ ಇರಬೇಕಾದ್ರೆ ಆ ಒಂದು ಫೀಲಿಂಗೇ ಬೇರೆ ಅಂತ ಅನ್ನಿಸ್ತು ನನಗೆ. ಯಾಕೆಂದರೆ ಒಂದು ಪ್ರೇಮವನ್ನು ನಿವೇದನೆ ಮಾಡೋದು ದೊಡ್ಡ ವಿಷಯ ಅಲ್ಲ, ಅದನ್ನು ನಿಭಾಯಿಸ್ಕೊಂಡು ಹೋಗೋದು ತುಂಬ ದೊಡ್ಡ ವಿಷಯ. ಆದರೆ ಅದಕ್ಕಿಂತ ದೊಡ್ಡ ವಿಷಯ ಏನಂದರೆ, ನಾವು ಪ್ರೇಮಿಸೋರು ನಮ್ಮ ಜೊತೆ ಇದ್ದಾರೆ ಅಥವಾ ಇಲ್ಲ ಅದೆಲ್ಲ ನೋಡದೆ ಆ ಪ್ರೇಮವನ್ನು ಯಾವಾಗೂ ಶತಶತಮಾನಗಳ ತನಕ ಶಾಶ್ವತವಾಗಿ ಇರಿಸ್ಬೇಕು ಅಂತ ಒಂದು ಮೈಂಡಿಗೆ ಥಾಟ್ ಬರುತ್ತಲ್ವ, ಅದಕ್ಕೋಸ್ಕರ ನಾವು ನಮ್ಮ ಸಮಯ ಕೊಡ್ತೀವಿ ಅಲ್ವಾ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಯಾಕಂದರೆ ಸಮಯ ಅನ್ನೋದು ತುಂಬ ವ್ಯಾಲ್ಯೂಯೇಬಲ್. ಯಾಕಂದರೆ ಇವಾಗ ನಾವು ಒಬ್ರನ್ನ ಇಷ್ಟಪಡ್ತಾ ಇದ್ದೀವಿ, ಪ್ರೀತಿಸ್ತಿದ್ದೀವಿ ಅಂದರೆ ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗಿರುತ್ತೆ, ಬಟ್ ಹೋಗ್ತಾ ಹೋಗ್ತಾ.